ಹರಿಹರದಿಂದ ಬಳ್ಳಾರಿ ಮಾರ್ಗದ ಕೊಟ್ಟೂರು ಕೂಡ್ಲಿಗಿ ಮಧ್ಯೆ ಗಜಾಪುರದಲ್ಲಿ KSRTC ಬಸ್ ಚಾಲಕ ಓವರ್ಟೇಕ್ ಮಾಡಿದ ಕಾರಣ ಬಸ್ ಚಾಲಕನಾದ ರಾಮಲಿಂಗಪ್ಪ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾರ್ವಜನಿಕರ ಎದುರೇ ಆತನಿಗೆ ಚಪ್ಪಲಿಯಿಂದ ಹೊಡೆದ ಅಮಾನುಷ್ಯ ಘಟನೆ ಸಂಭವಿಸಿದೆ. ಈ ಕೃತ್ಯವನ್ನು ನಡೆಸಿದಂತಹ ವ್ಯಕ್ತಿ ಕೂಡ್ಲಿಗಿ ಪೊಲೀಸ್ ಠಾಣೆಯ ಸಿಬ್ಬಂದಿಯಾದ ಶ್ರೀ ಮಂಜುನಾಥ ಎಂದು ತಿಳಿದು ಬಂದಿದ್ದು, ಇನ್ನು ಸಾರಿಗೆ ಚಾಲಕನ ನಿಂದನೆಯಿಂದ ಸಾರಿಗೆ ನೌಕರರ ಮುಖಂಡ ಆನಂದ್ ಅವರು ಈ ಕುರಿತು ಮಾತನಾಡಿ, ಕೂಡಲೇ ಆ ಪೊಲೀಸ್ ಪೇದೆಯನ್ನು ಕೆಲಸದಿಂದ ವಜಾಗೊಳಿಸಿ ಸಾರಿಗೆ ನೌಕರರಿಗೆ ರಕ್ಷಣೆ ನೀಡಬೇಕೆಂದು ನಮ್ಮೊಂದಿಗೆ ಮಾತನಾಡಿದ ಕೆಲವೇ ಸಮಯದಲ್ಲಿ ವಿಜಯನಗರ ಜಿಲ್ಲಾ ವರಿಷ್ಠಾಧಿಕಾರಿಗಳು ಅವರನ್ನ ಕೆಲಸದಿಂದ ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಿದ್ರು. ಮುಂದೆ ಈ ರೀತಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲು ಸಾರಿಗೆ ನೌಕರರ ಮುಖಂಡ ಆನಂದ್ ಅವರು ತಿಳಿಸಿದರು.
ಯಾರು ಅಧಿಕಾರ ಕೊಟ್ಟಿರೋರು? ಯಾಕೆಂದರೆ ಇವರು ಕಾನೂನು ರಕ್ಷಣೆ ಮಾಡುವಂಥ ಪೊಲೀಸ್ ಅಧಿಕಾರಿ ಆಗಿರೋರು. ಇವರೇ ಕಾನೂನನ್ನು ಮೀರಿದ್ರೆ, ಕಾನೂನು ಕೈ ತಗೊಂಡ್ರೆ ಇದೆಷ್ಟು ಸರಿ? ಚಾಲಕ ಅಷ್ಟು ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ, ನಂದೇನು ತಪ್ಪಿಲ್ಲ ಅಣ್ಣ, ನಾನೇನು ತಪ್ಪು ಮಾಡಿಲ್ಲ ಅಣ್ಣ ಅಂತ ಹೇಳಿ. ಮತ್ತು ಸಾರ್ವಜನಿಕ ಪ್ರಯಾಣಿಕರು ಕೂಡ ಕೇಳಕ್ಕೆ ಹೋಗ್ತಾ ಇದ್ದಾರೆ. ಅವ್ರ ಮೇಲೂ ಕೂಡ ಇವರು ಕೈ ಎತ್ತುಕೊಂಡು ಹೋಗುವಂಥ ವಿಚಾರ ಸರಿಯಲ್ಲ. ಯಾಕೆಂದರೆ ಕೂಡಲೇ ಮಾನ್ಯ ಗೃಹ ಸಚಿವರಿಗೆ
ಸರ್,
ಇಳಿಬೇಕಲ್ಲ ನೀನು ನಮ್ಮನ್ನ.
ಸರ್, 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 ಬಿಡ್ರಿ ಸರ್, ಹಂಗೆ ಸರ್, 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 ಹೊಡಿಬೇಡ್ರಿ ಸರ್.
ಹೋಗ್ಬಿಡಿ ಲೋಕ.
ಸರ್.
ನಿಲ್ಸು ಹೋದ್ರೆ ಅವ್ರು ಬೋರ್ಡು ನಿಮ್ಮ ಮೌನ.
ಸರ್, ನಾನು ದಾಟಿ ಬಂದಿದ್ದೀನಿ. ಸರ್, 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 ದಾಟಿ ಬಂದಿದ್ದೀನಿ, ಹೊಡಿಬೇಡಿ.
ಯಾವ ದಾಟಿ? ಅವ್ರು ಜನ ಹೇಳಲ್ಲ?
ಸರ್, ಹಂಗ್ ಹೊಡಿಬೇಡ್ರಿ ಸರ್.
ನಮ್ಮಂತ ಪೊಲೀಸರಿಗೆ ಮಾಡ್ತೀಯ?
ಸರ್, ದಾಟಿ ಬಂದಿದ್ದೀನಿ ಸರ್. ಸರ್, ದಾಟಿ ಬಂದಿದ್ದೀನಿ ಸರ್.
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್, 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 ಬಿಡ್ರಿ ಸರ್.
ಸೋಳೆ ಮಗನ, ಸ್ಟೇಷನ್ ಬರ್ಲಿ, ಸ್ಟೇಷನ್ ಬಾರೋ ನಿಮ್ಮ.
ಸರ್, ಬಿಡ್ರಿ ಸರ್, ಹೊಡಿಬೇಡ್ರಿ.
ತಾಯಿ ನೋಡ.
ಸರ್, ದಾಟಿ ಬಂದಿದ್ದೀನಿ ಸರ್.
ನನ್ನ ಪ್ರಾಣ ಹೋಗ್ತಿದ್ದೀವಿ.
ಸರ್, ದಾಟಿ ಬಂದಿದ್ದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡು, ನೀ ಹೇಳ್ತಿ ಸುಳ್ಳ.
ಸರ್, ದಾಟಿ ಬಂದಿದ್ದೀನಿ ಸರ್ ನಾನು.
ಸ್ಟೇಷನ್ ಬಾ ಸೋಳೆ ಮಗನೇ.
ಸರ್, ಕೈ ಮುಗಿತೀನಿ.
ಸ್ಟೇಷನ್ ಹತ್ರ ಬಾ.
ಸರ್, ಕೈ ಮುಗಿತೀನಿ.
ಸ್ಟೇಷನ್ ಬಾರೋ ನಿಮ್ಮ ಮಗನು.
ಸರ್, ಕೈ ಮುಗಿತೀನಿ ಸರ್, ದಾಟಿ ಬಂದಿದ್ದೀನಿ ಸರ್ ನಾನು. ಸರ್, ಕೈ ಮುಗಿತೀನಿ ಸರ್.
ಮಗನೇ.
ಸರ್, ಕೈ ಮುಗಿತೀನಿ ಸರ್ ನಾನು. ದಾಟಿ ಬಂದಿದ್ದೀನಿ ಸರ್.
ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿತಿದ್ದಿಲ್ಲ ನೀನು? ಹಿಂದ್ಗಡೆ ಕೂತ್ಬಿಡ್ತಿದ್ವಲ್ಲ, ಹಿಂದ್ಗಡೆ.
ಸರ್, ನಾನು ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್. ದಾಟಿ ದಾಟಿ ಬಂದಿದ್ದೀನಿ ಸರ್.
ನಿಲ್ಸಿದ್ರೆ ನಿಲ್ಸಿದೆ ನೀನು. ನಿಲ್ಸಿದೆ ನೀನು.
ಸರ್, ನಾ ದಾಟಿ ಬಂದಿದ್ದೀನಿ ಸರ್. ದಾಟಿ ಬಂದಿದ್ದೀನಿ ಸರ್.
ಇವತ್ತು ಯಾವ ಮುಖ ನೋಡಿದ್ವಿ ಬದುಕಿವೋ ಇಲ್ಲ.
ಸರ್, ನಾ ದಾಟಿ ಬಂದಿದ್ದೀನಿ ಸರ್. ಸರ್, ಮುಂದೆ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿದೆ.
ನೋಡ್ಬೇಕಾ ಬೇಡ ನೀವು?
ನಾ ಹಿಂದೆ ಇದ್ದೆ ಸರ್.
ಹೌದು.
ಹಿಂದೆ ಇದ್ನಲ್ರಿ ಸರ್.
ನೋಡಿಲ್ಲ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ಹೊಡೆದು, ಇಲ್ಲಿಂದ ಹೊಡೆದು. ಆಯ್ತು, ಅಲ್ಲಿ ಮಿಸ್ ಆಗಿ ಹಂಗಲ್ಲಪ್ಪ, ಗಾಡಿಗಳಾಗ
ಕ್ಲೋಸ್ ನೀನು.
ಒಂದ್ ವರ್ಷ 2 ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತೋ ಮರೆಯ? ನಿನ್ನ ಹೆಂಡತಿ ಮಕ್ಕಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟಿ ಬಂದಿದ್ದೀನಿ ಸರ್.
ಅಲ್ಲ, ಒಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟಿ ಬಂದಿದ್ದೀನಿ ಸರ್.
ಅಲ್ಲ, ನೀನ್ 90 ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನು 100 ರೂಪಾಯಿ ಟಿಪ್ಸ್ ಕೊಡ್ತಾರ ಜನ ನಿನಗೆ?
ಅವಾಗ ಸರ್ ಓಡುವಾಗ ಹೋದ ಸರ್, ದಾಟಿ ಬಂದಿದ್ದೀನಿ ಸರ್ ನಾನು. ತಪ್ಪಾಗೈತೆ ಸರ್, ತಪ್ಪಾಗೈತೆ ಸರ್.
ದೊಡ್ಡದಿರಪ್ಪ, ದೊಡ್ಡರದಿರಿ, ನಿನ್ನಂತ ಒಪ್ಸೋಳ ಇಡೀ KSRTC ಮರ್ಯಾದಿನ ಹಾಳಾಗೋಗ ತಡ್ರಲ್ಲ ನಿಮ್ಮ. ಏ ಕುಡ್ಗರ್ ಗಾಡಿ ಓಡಿಸ್ತೇನಲ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ, ಅದಕ್ಕೆ ಹಿಂದಿಂದ ಇದಕ್ಕೆ ಟಚ್ ಆತ. ಸರಿನ ಹೊಡೆದ್ರಲ್ಲ, ಏಟೋ ತನಕ ಹೊಡೆದ್ರು. ಇಲ್ಲ, ಅವ್ರ ಹಿಂಗ ಎಡಗಡೆ ಬಂದ್ರು. ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ.
ಅಲ್ರಿ, ಆದ್ರೂ ಆ ಥರ ಹೊಡಿಬಾರ್ದು.
ಹೌದು, ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು ಅಧಿಕಾರ ಐತೆ ಅಂತ?
ಎಷ್ಟು ನೀನು ಎಷ್ಟು ಇದೀನಿ.
ಏ 90 ಹೊಡ್ಕೊಂಡ್ ಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲಿ, ಗಜಾಪುರದ ಅಡವ್ಯಾಗ ನಂದು 80 ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬಡ ಮಗನಿಗ ನಿನ್ನ ಮೇಲೆ ಮರ್ಡರ್ ಕೇಸ್ ಬುಕ್ ಮಾಡ್ತೀವಿ ಸೋಳೆ ಮಗನೇ. ಬಿಡಲ್ಲ ಬಸ್ಸು. ಏ ತುದಿ ಗೊತ್ತು ಇವತ್ತು ಹೋಗಿ ಅವ್ರು ಸೋಳೆ ಮಗ, ಯಾರು ಸೋಳೆ ಮಗ ಅವರು? ಆಯ್ತು ಕುಲ್ಲಾಡ.
ಇವ್ರು ಕಾರ್ ಇರೋದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸೋಳೆ ಮಗ. ಯಾವ ಇವ್ರು
ಅಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬರ್ ನೀನು. ಒಳ್ಳೆ ಮಗನೇ ನೀನು ನಮ್ಮ ತುಲ್ಲಾಡ. ಲೇ ಮರು ಕೊಡ್ತು ನೀನ್ ಹೇಳ್ತಿ ಸುಳ್ಳಾಡ.
ನಿಲ್ಸನ ನಿಲ್ಸಿದೆ ನೀನು, ನಿಲ್ಸನ್ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಳ್ತಾ ಇದೀನಿ, ಮತ್ತೆ ಬರ್ತೀನಿ ಸುಳ್ಳೆ ಮಗ.
ಸರ್, ಮತ್ತೆ ಮುಂದಕ್ಕೆ ಕಾರ್ ಬಂದು ಅಲ್ಲ ಸರ್, ಕಾರ್ ಗಾಡಿ ಬಂದು ಸರ್, ನಾನು
ಸ್ಲೋ ಮಾಡ್ಕೊಳಕ್ ಬರಲ್ಲ.
ಇಲ್ಲ ಸರ್, ನಾನು ಮುಂದೆ ಕಾರ್ ಗಾಡಿ ಬಂದಾಗ ಬರೋದು ನಾನು ನೋಡಿಲ್ಲ ಸರ್, ನೋಡಿದ್ರೆ ನಾನು.
ಏ ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ, ಆಯ್ತು.
ಸ್ಟೇಷನ್ ಬರ್ರೆ, ಸ್ಟೇಷನ್ ಬರ್ರೆ, ಬರ್ಬೇಕು ನೋಡಿ ಹೇಳಿ. ಮತ್ತೆ
ಏ ಏ ಹೆಸರೇ ನಿಂದು?
ಹೇಳಿ ಹೇಳ್ತಾರೆ ಸುಳ್ಳು ಮಗನೇ ನೋಡಿ.
ಬಾ, ಆಯ್ತು ಬಾ, ಆಯ್ತು ಬಾ.
ಇನ್ನೊಂದು 5 ಕಿಲೋಮೀಟರ್ ಬಿಟ್ಟು ಬಟ್ಟೆ ಬಿಚ್ಚಿ ಹೊಡಿತರು ಕೆರ ತಂದು ಲೋಡ್ ಬಾರ್ರಿ, ಏ ಮಾರಿಲ್ಲ ಬಾರೋ ನೀನು ಬರ್ತಾನೆ ಒಳ್ಳೆ ಮಗನೇ.
ಏ ಸರ್ಕೊಳ್ಳ ಒಮ್ಮರೆ ಮೊದ್ಲ. ಏ ನೀನು ಹೋಗಪ್ಪ. ಏ
ಹ್ಮ್.
ಏನು?
ಹ್ಮ್.
ಎಲ್ಲ ತಪ್ಪು ಮಾಡ್ತಾರ್ರಿ, ಸಹಜ ಪ್ರಪಂಚ ಯಾರು ಮಾಡ್ತಾರೆ?
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಎದರ್ಕತ್ತ?
ಹಾ, ಎದುರ್ತಾನ.
ಯಾರೇ ಅಂತ ತಪ್ಪು ಯಾರನ್ರಿ, ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಈಗ ಯಾರು ಹತ್ತಿದ್ರ?
ಪ್ರಾಣ ಹೋಗ ಏನೋ ಆಗೈತಂದ್ರ
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ. ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ. ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು.
ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕಣ್ಣಿಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡೆದ.
ಸ್ವಲ್ಪ ಟಚ್ ಆಗೈತ್ರಿ ಅಲ್ಲಿ.
ಅವನೇನು ತಪ್ಪು ಮಾಡಲ್ಲ, ಸಹಜವಂತ ಅವನು.